SARVA JANANGADA NAYAKARU my YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಬಂಧುಗಳೇ, ಸರ್ವ ಜನಾಂಗದ ನಾಯಕರಾಗಿರುವ ವಿ ಶ್ರೀನಿವಾಸ್ ಪ್ರಸಾದರವರ ಬಗ್ಗೆ ಕೆಲವು ಮಾಹಿತಿಗಳು. ಇವರನ್ನು ದಲಿತರ ಹುಲಿ, ದಲಿತರ ಅಸ್ಮಿತೆ, ದಲಿತರ ಆಶಾಕಿರಣ, ದಲಿತರ ಗಟ್ಟಿ ಧ್ವನಿ, ಸ್ವಾಭಿಮಾನದ ಸಂಕೇತ, ಪ್ರಬುದ್ಧ ನಾಯಕ ಎಂದೆಲ್ಲ ಕರೆಯಲಾಗುವುದು. ವಿ ಶ್ರೀನಿವಾಸ್ ಪ್ರಸಾದರವರು ಈ ನೆಲಕ್ಕೆ ಸ್ವಾಭಿಮಾನದ ಕಿಚ್ಚು ಹಚ್ಚಿದ ಸ್ವಾಭಿಮಾನಿ ಚಕ್ರವರ್ತಿ. ನಮ್ಮೆಲ್ಲರ ನೋವಿಗೆ ಧ್ವನಿಯಾಗಿದ್ದ ಧ್ವನಿಯವರು. ಅಧಿಕಾರಕ್ಕಾಗಿ ಎಂದೂ ತಲೆಬಾಗಲಿಲ್ಲ ಮತ್ತು ಮಂಡಿ ಊರಿ ರಾಜಕೀಯ ಮಾಡಲಿಲ್ಲ. ನಮ್ಮ ಭಾಗದ ಅತ್ಯಂತ ಕಟ್ಟಕಡೆಯ ಗ್ರಾಮಗಳು ವಿ ಶ್ರೀನಿವಾಸ್ ಪ್ರಸಾದರವರ ಹೆಸರು ಹೇಳಿಕೊಂಡು ಧೈರ್ಯವಾಗಿ ಜೀವನ ಮಾಡುತ್ತಿದ್ದ ಜೀವಗಳಿಗೆ ಜೀವನವೇ ನಿಶಬ್ದವಾಗಿ ಕಂಬನಿಯ ಹನಿಗಳು ಸುರಿಯಲಾರಂಭಿಸಿದೆ. ವಿ ಶ್ರೀನಿವಾಸ್ ಪ್ರಸಾದ್ ಅವರ ಬದ್ಧತೆಯ ಜೀವವೊಂದು ನಮ್ಮೊಂದಿಗಿತ್ತು ಎಂಬುದೇ ನಮಗೆ ಬಹುದೊಡ್ಡ ಧೈರ್ಯವಾಗಿತ್ತು. ವಿ ಶ್ರೀನಿವಾಸ್ ಪ್ರಸಾದ್ರವರು ಜಾತಿವಾದಿಗಳಿಗೆ ಮತ್ತು ಸಂವಿಧಾನ ವಿರೋಧಿಗಳನ್ನು ಹುಟ್ಟಡಗಿಸುತ್ತಿದ್ದರು. ನೇರ ನಡೆನುಡಿಗೆ ಹೆಸರುವಾಸಿಯಾಗಿದ್ದರು. ಸ್ವಾಭಿಮಾನ ಎಂಬ ಪದ ಕೇಳಿದ ಕೂಡಲೇ ನೆನಪಾಗುವುದು ಪ್ರಸಾದಣ್ಣರವರ ಹೆಸರು ಮಾತ್ರ. ನಮ್ಮ ಸಮುದಾಯದವರ ಮೇಲೆ ಬೇರೆ ಸಮುದಾಯದವರು ದಬ್ಬಾಳಿಕೆ, ದೌರ್ಜನ್ಯ ಮಾಡಿದಾಗ ನಮಗೆ ಪ್ರಸಾದಣ್ಣರವರು ಇದ್ದಾರೆ ನಮಗೆ ರಕ್ಷಣೆ ನೀಡಲು ಎಂಬುದು ಇನ್ನು ನೆನಪು ಮಾತ್ರ. ಸಮುದಾಯದ ವಿಚಾರ ಬಂದಾಗ ಯಾರಿಗೂ ಮುಲಾಜಿಲ್ಲದೆ ಸಮುದಾಯದ ಪರವಾಗಿ ನಿಲ್ಲುತ್ತಿದ್ದರು. ಬದನವಾಳ ಗಲಾಟೆ, ಉಮ್ಮತ್ತೂರು ಗಲಾಟೆ, ಉದ್ಬೂರು ಗಲಾಟೆ, ಸರಗೂರಂಚಿಪುರ ಗಲಾಟೆ ಇಂತಹ ಘಟನೆಗಳಿಗೆ ನಮ್ಮ ಪರವಾಗಿ ಗಟ್ಟಿಯಾಗಿ ನಿಲ್ಲುತ್ತಿದ್ದರು. ಸರ್ಕಾರಕ್ಕೂ ಕೇರ್ ಮಾಡದೆ, ಬೇರೆ ಬೇರೆ ಸಮುದಾಯದ ನಾಯಕರುಗಳಿಗೂ ಕೇರ್ ಮಾಡದೆ ಬೆಂಬಲವಾಗಿ ನಿಲ್ಲುತ್ತಿದ್ದ ಏಕೈಕ ವ್ಯಕ್ತಿ ಪ್ರಸಾದಣ್ಣರವರು ಮಾತ್ರ.
ಯಾವುದೇ ಪಕ್ಷದಲ್ಲಿದ್ದರೂ ತತ್ವ, ಸಿದ್ಧಾಂತ ಮತ್ತು ಬದ್ಧತೆ ಹಾಗೂ ಶೋಷಿತರ ಪರವಾಗಿದ್ದ ನಿಲುವು ಕಿಂಚಿತ್ತೂ ಬದಲಾಗಲಿಲ್ಲ. ಇಂತಹ ಗಟ್ಟಿಗುಂಡಿಗೆಯ ವ್ಯಕ್ತಿ ನಮ್ಮ ಸಮುದಾಯದ ಕೊನೆಯ ವ್ಯಕ್ತಿ ಪ್ರಸಾದಣ್ಣರವರು ಎಂದರೆ ತಪ್ಪಾಗಲಾರದು. ಬಂಧುಗಳೇ, ವಿ. ಶ್ರೀನಿವಾಸ್ ಪ್ರಸಾದರವರ ರಾಜಕೀಯ ಜೀವನದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.